Hello, welcome back to the Rooni YouTube channel guys. Actually ಈಗ ಟೈಮ್ ಬಂದು ಎಕ್ಸಾಕ್ಟ್ಲಿ ಎಷ್ಟಾಗಿದೆ ಗೊತ್ತಾ ಗೈಸ್? ಇಲ್ಲಪ್ಪ, ನನ್ನ ವಾಚ್ ಎಕ್ಸಾಕ್ಟ್ಲಿ ಟೈಮ್ ಬಂದು ಎರಡೂವರೆ ಆಗಿದೆ. ಅದು ಮಧ್ಯಾಹ್ನ ಅಲ್ಲ ಗೈಸ್, ಮಧ್ಯರಾತ್ರಿ ಎರಡೂವರೆ ಆಗಿದೆ. ಸೊ ನನ್ನ ಹೆಂಡತಿಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ವಿ ಇವಾಗ, ಅವಳಿಗೆ ಹೊಟ್ಟೆ, ಅದು ಮಧ್ಯರಾತ್ರಿ ಹೊಟ್ಟೆ ಹಸಿತಾ ಇರ್ತದಲ್ವಾ, ಸೊ ಹಾಗಾಗಿ ಇವಾಗ ಅವಳು ಕೆಳಗಡೆ ಹೋಗಿದ್ದಾಳೆ. ಹೋಗ್ಬಿಟ್ಟು ನೋಡಿ ಎಷ್ಟು ನಿಶಬ್ದವಾಗಿದೆ. ಎರಡೂವರೆ ಹತ್ತತ್ರ ಆಗಿದೆ. ಓ ಅವಳಿಗೆ ಹೊಟ್ಟೆ ಹಸಿದೆ ಅಂತ ಹೇಳ್ಬಿಟ್ಟು ಅಂಬ್ಲಿ ಮಾಡ್ಕೊತಾವಳೆ. ಮನೇಲಿ ಎಲ್ಲರೂ ಮಲಿಕೊಂಬಿಟ್ಟವ್ರೆ. ನನ್ನ ಹೆಂಡತಿ ನಾನು ಇಬ್ಬರೇ ಎದ್ದಿರೋದು. ಮಲಿಕೊಂಡ್ಬಿಟ್ಟಿದ್ದಾರೆ. ಇವಳು ಹೊಟ್ಟೆ ಹಸಿ ಅಂದ್ಕೊಂಡು ಮಧ್ಯರಾತ್ರಿ ಎರಡೂವರೆಗೆ ಅಂಬ್ಲಿ ಅಂಬ್ಲಿ ಕಾಯಿಸ್ಕೊಂಡು ಕುಡಿತಾವಳೆ ಗಾಯ್ಸ್. ಇವಾಗ ನೋಡಿ ಎಲ್ಲರೂ ಲೈಟ್ ಆಫ್ ಮಾಡ್ಕೊಂಡು ಮಲ್ಕೊಂಬಿಟ್ಟವ್ರೆ. ನಿಂಗೆ ಇಷ್ಟೊತ್ತಲೆಲ್ಲ ಗೊತ್ತಿಲ್ಲ, ಭಯ ಆಗಲ್ವಾ ಮೇಲಿಂದ ಕೆಳಗೆ? ಇಲ್ಲಿ ನೋಡ್ರಿ, ಇವಳು ಎರಡೂವರೆ ರಾತ್ರಿ ನಿದ್ದೆಗೆಡ್ಸ್ಕೊಂಡು ಅಂಬ್ಲಿ ತಿನ್ಬೇಕು ಅಂತ ಅನ್ಕೊಂಡು ಔಟಲ್ಲಿ ಇರೋದು ಬಿಡ್ತಿಲ್ಲ ಇವಳು. ಮುಂಚೆ ಮಾಡ್ಕೊಂಡು ಮಡಿಕೋಬೇಕು ತಾನೆ.
ಮುಂಚೆ ಹೊಟ್ಟೆ ಹಸಿಯುತ್ತೆ ಅಂತ ನಂಗೇನು ಕನಸ ಬಿದ್ದಿರುತ್ತೆ.
ಅಲ್ಲ, ಡೈಲಿ ಹೊಟ್ಟೆ ಹಸಿತಿದೆ, ಡೈಲಿ ಮಡಿಕೊಂಡಿದ್ಲು, ಆದರೆ ಇವತ್ತು ಮಾಡ್ಕೊಂಡಿಲ್ಲ. ಇನ್ನೊಂದೇನಪ್ಪ ಅಂದರೆ ಇವಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ಮಿಲ್ಕ್ ಎಲ್ಲ ಮಿಕ್ಸ್ ಮಾಡಿ ಕೊಡೋಣ ಅಂತಿದ್ದೆ. ಬೆಳಿಗ್ಗೆ ಮಾಡಿದ್ದು, ಇನ್ನೂ ಖಾಲಿ ಮಾಡಿಲ್ಲ, ಇನ್ನೂ ಹಿಂಗೆ ಮಡಗವಳೆ. ನಾನೇ ತಿಂತಾ ಇದ್ದೀನಿ ಕೊನೆ. ಏನು ಮಾತಾಡಲ್ಲ.
ಏನು ಮಾಡೋದು ಫ್ರೆಂಡ್ಸ್, ಹೊಟ್ಟೆ ತುಂಬ ಹಸೀತಾ ಇತ್ತು.
ಹ್ಞೂ
ಅದಕ್ಕೆ ಬಂದು ರಾಗಿ ಅಂಬ್ಲಿ ಮಾಡ್ಕೊಂಡು ರೂಮ್ಗೆ ಹೋಗ್ಬಿಟ್ಟು ರಾಗಿ ಅಂಬ್ಲಿ ಕುಡಿಯೋ.
ಹ್ಞೂ ಅಲ್ಲ ಕಂಬುದು, ಇವಾಗ ಸುಮಾರು ಜನ ಹೇಳ್ತಾರಲ್ಲ ರಾಗಿ ತಿಂದರೆ ಮಗು ಕರಗಾಗೋಯ್ತೆ ಅದು ಇದು ಅನ್ಕೊಂಡು, ಏನಂತೀಯ ಅದಕ್ಕೆ?
ಅದಕ್ಕೆ ಅವರು ದಡ್ರು ಹುಚ್ಚರು ಅಂತ.
ಹೇಗೆ?
ರಾಗಿ ತಿಂದರೆ ರಾಗಿ ತಿಂದರೆ ಮಗು ಹೆಂಗ್ ಬ್ಲ್ಯಾಕ್ ಆಗುತ್ತೆ.
ಹ್ಞೂ ಒಬ್ಬೊಬ್ರು ಹೇಳ್ತಾರಲ್ಲ ರಾಗಿ ತಿಂದರೆ ಬ್ಲ್ಯಾಕ್ ಆಗುತ್ತೆ ಅಂತ.
ಹಂಗಾರೆ ಅಕ್ಕಿ ತಿಂತಾರೆ, ಅನ್ನ ತಿಂದವ್ರೆಲ್ಲ ಮಗು ಎಲ್ಲ ಬೆಳ್ಳಗಿರುತ್ತೆ, ರಾಗಿ ತಿಂದವ್ರ ಮಗು ಎಲ್ಲ ಕರ್ಗಿರುತ್ತೆ.
No make sense.
ರಾಗಿ ತಿಂದಷ್ಟು ನಮ್ಮ ಮಗು ಫುಲ್ಲು ಗಟ್ಟಿ ಮುಟ್ಟಾಗಿ ಶಕ್ತಿಯುತವಾಗಿ ಹುಟ್ಟುತ್ತೆ.
ಏನ ಹ್ಞೂ ಹುಟ್ಟುತ್ತೆ.
ಹುಟ್ಟ ಮೇಲೆ ನಮ್ಮ ಮಗು ರಾಗಿ ಸರಿ ತಿನ್ನಕ್ಕೆ ಆಟ ಮಾಡ್ತಾರೆ. ನಾನು ಇವಾಗ ರಾಗಿ ಸರಿ ಇಷ್ಟಪಟ್ಟು ಪಟ್ಟು ತಿಂತಿರೋದ್ರಿಂದ ನಮ್ಮ ಮಗು ಹುಟ್ಟಿದಾಗ ಆರಾಮಾಗಿ ರಾಗಿ ಸರಿ ಕೊಟ್ಟರೆ
ಹ್ಞೂ ನೋಡಿ, ನಮ್ಮ ಮಮ್ಮಿನೂ ಎದ್ದು ಬಂದವರು ಎರಡೂವರೆ ರಾತ್ರಿಗೆ.
ಚೆನ್ನಾಗಿ ತಿನ್ನುತ್ತೆ.
ಹ್ಞೂ ಮಾಡೋಕ್ಕೆ ಕೆಲಸ ಇಲ್ಲ ನನಗೆ, ವಾಕ್ ಮಾಡಿಸ್ತವನೆ.
ಬೇರೆ ಬಂದಿದ್ದೀವಲ್ಲ ಎದುರ್ಕತ್ತಲೆ ಅಂತ ಅನ್ಕೊಂಡು ಮಧ್ಯರಾತ್ರಿ. ಅದಕ್ಕೆ ಅವ್ರು ಹೊರಗಡೆ ವಾಕ್ ಮಾಡ್ತಾರೆ, ನಾವಿಬ್ರು ಒಳಗಡೆ ಇದ್ದೀವಿ.
ಹಾಕ್ಬೇಕಲ್ಲ, ಅದಕ್ಕೆ ಕಾಯ್ಕೊಂಡಿದ್ದೀನಿ.
ಸಿಕ್ ಹಾಕ್ಬೇಕಲ್ಲ, ಅದಕ್ಕೆ ಕಾಯ್ತಾ ಕುಂತಾರೆ ಅವರು. ಇವಳು ಸೌಟಲ್ಲಿ ತಿರುಗಿಸ್ತಿದ್ಲ, ಸೌಟಲ್ಲಿ ಐತೆ ಅಂತ ಅನ್ಕೊಂಡು ಏನು ಮಾಡಿದ್ಲು, ನನ್ನ ಹತ್ರ ಬಂದ್ಬಿಟ್ಟು ತಿಂತಿದ್ಲು. ಸರಿಯಾಗಿ ಕಾಲ್ ಮೇಲೆ ಬೀಳ್ಸಿದ್ಲು. ನೋಡ್ರಿ ಮಾರ್ಕ್ ಹೆಂಗಾಗ್ಬಿಡೈತೆ, ಕೆಂಪಾಗೋಯ್ತು ಅವಾಗಲೇ.
ನೆಕ್ಸ್ಟ್ ಟೈಮು ನನ್ನೇನಾದರೂ ಬೈದರೆ, ಏನಾದ್ರು ಹೇಳಿದ್ರೆ, ಈ ಅಂಬ್ಲಿ ಕುದೀತದಲ್ಲ ಹಂಗೆ ಕುದಿಸ್ಬಿಡ್ತೀನಿ.
ಹ್ಞೂ ಹ್ಞೂ ಬೊಂಬುಳ ಅದೇ, ಅದಕ್ಕೆ ನೀನು ಮಾಡ್ರೋ ತಪ್ಪಾನೆ.
ನಾನೇನು ಬೇಕು ಬೇಕು ಅಂತ
ತಪ್ಪು ಮಾಡಿರೋದು ಒಪ್ಕೊಳ್ಳೋದೇ ಇಲ್ಲ ಇವಳು. ಸಾರಿ ಕೇಳಂದ್ರೆ ಕೇಳಲ್ಲ ಇವಳು ಅಂತವಳು. ಹಾಂ, ನೀ ಬೇಕು ಬೇಕು ಅಂತ ಮಾಡಿಲ್ಲ, ಹಂಗನ್ಬಿಟ್ಟು ಬಿಸಿ ಬಿಸಿ ಎತ್ಕೊ ಬಂತು ಅಂದ್ರೆ ನನ್ನ ಕಾಲಿಗೆ ಬಿತ್ತು ಹೆಂಗ್ ಉರಿತದೆ ಗೊತ್ತು ತಾನೆ.
ನಾನೇನು ಬೇಕು ಬೇಕು ಅಂತ ಮಾಡಿಲ್ಲ. ನಾನು
ನೋಡಿ ಮತ್ತೆ ಬಂದವಳು ನೋಡಿ, ಮತ್ತೆ ಬಂದವಳೆ. ತೀಟೆ ಕೆಲಸ ಮಾಡೋದು ಚೆನ್ನಾಗಿ ಮಾಡ್ತೀಯ ಕಣೆ.
ಟೇಸ್ಟ್ ಅದಕ್ಕೆ ಸೌಟು ಬಿಡಲ್ಲ.
ಗಾಯ್ಸ್, ಇದು ಮಧ್ಯರಾತ್ರಿ ಅಂಬ್ಲಿ ಅವಳು ಕುಡಿತಾಳೆ. ಇವಾಗ ಆಲ್ರೆಡಿ ಮಧ್ಯರಾತ್ರಿ ಆಗೈತೆ, ಸ್ವಲ್ಪ ಹೊತ್ತು ಆದ್ಮೇಲೆ ಕುಡಿತಾಳೆ. ಇವಾಗ ಸ್ವಲ್ಪ ಇನ್ನೂ ಹೊಟ್ಟೆ ಹಸಿದಿದೆಯಲ್ಲ, ಅದು ತಣ್ಣಗಾಗೋ ತನಕ ಹಾಲು ಮಾಡ್ಕೊಂಡು ಕುಡ್ಕೊಳ್ಳೋಣ ಅಂತ.
ಮಾಡ್ಕೋಬೇಕು. ಟೇಸ್ಟ್ ಇಲ್ಲ ಅಂದ್ರೆ ನಾನೇ ಮಾಡ್ಕೋಬೇಕು. ನನ್ನ ಗಂಡ ಅಂತೂ ಏನೂ ಮಾಡ್ತಿಲ್ಲ.
ಹ್ಞೂ ಹ್ಞೂ ನಾನು ಮಾಡಿದ್ದೆ, ಬಟ್ ಮಧ್ಯರಾತ್ರಿ ಎದ್ದೇಳಿಸ್ಬಿಟ್ಟು ಇವಳು ನನ್ನ ಇವಳು ನನ್ನ ಕೈಲಿ ಮಾಡು ಮಾಡು ಅಂತಾನೆ ಹೆಂಗೆ ಮಾಡೋಕ್ಕೈತೆ. ಸೊ ಹಾಗಾಗಿ ಇವಳೇ ಮಾಡ್ತಾವಳೆ, ನಾನು ಮಾಡಿದ್ರೆ ಒಪ್ಪಲ್ಲ ಇವಳು, ಅದಕ್ಕೋಸ್ಕರನೇ ಇವಳ ಕೈಲೇ ಮಾಡಿಸ್ತಾ ಇದ್ದೀನಿ. ಬಂದವ್ರು ನೋಡ್ರಿ ಕೊನೆಗೂ ಒಳಗಡೆ.
ಅದಕ್ಕೆ ಇವಾಗ ಬಿಸಿ ಬಿಸಿ ಟೀ ಕುಡಿತೀನಿ.
ಟೀ
ಟೀ ಆರೋಗ್ಯದ್ದು
ಹ್ಞೂ, ಟೀ ಕುಡಿತೀನಿ. ಆರೋಗಿರೋದೆಲ್ಲ ಬಿಸಿ ಮಾಡ್ಕೋಬೇಕು.
ಬಿಸಿ ಮಾಡ್ಕೋಬೇಕು ಇವಾಗ ಇವ್ರುವೆ.
ಇವಾಗ ನಿಮ್ಮದೇ ಫಸ್ಟ್ ಮಾಡ್ಕೊಬಿಡಿ.
ಅಂದರೆ
ಬಿಗ್ ಬಾಸ್ ಬಿಗ್ ಬಾಸ್ ನೋಡೋ ಹುಚ್ಚುಳಿಗೆ ಒಂದ್ಸಲ ನೋಡೋದಾದ್ರೆ ರೀಟೆಲಿಕಾಸ್ಟ್ ಬೇರೆ ನೋಡ್ತಾಳೆ. ತಟ್ಟೆನೂ ಬಿಡ್ತಿಲ್ಲ, ಸಾವಿರ ತವಳೆ ಹಾಕೊಂಡು.
ಯಾಕೆ ನೀವು ಕೊಟ್ಟರೆ ನೀವು ತಿನ್ನಲ್ಲ ನೋಡೋಣ.
ನಾನು ತಿನ್ನಲ್ಲ, ನಾನು ತಿನ್ನಲ್ಲ, ಬೇಡ ಬಿಡು, ಅಲ್ಲಿ ಲೋಟದಲ್ಲಿ ತಿಂತೀನಿ ಬಿಡು, ತಟ್ಟೆಲಿ ಕೊಡೋದಿಲ್ಲ ಏನು.
ಹ್ಞೂ ವೇಸ್ಟ್ ಆಗುತ್ತೆ ಇದು ಅಂತ.
ಹ್ಞೂ ಫೈನಲಿ ಹಾಲು ಸಹ ಕಾಯಿಸ್ಕೊಂಡಾಯ್ತು. ಹಾರ್ಲಿಕ್ಸ್ ಹಾಕೋಬೇಕು ಇವಾಗ. ಅಂಬ್ಲಿನೂ ಆಗೈತೆ, ಇನ್ನೇನು ಹಾರ್ಲಿಕ್ಸ್ ಹಾಕೊಂಡು ನಡಿಯತ್ತೆಗೆ ಹೋಗೋಣ, ಟೈಮ್ ಆಯಿತು, ನಿದ್ದೆ ಮಾಡಬೇಕು. ಓಯ್
ಹ್ಞೂ ಮುಗೀತಲ್ಲ.
ಹ್ಞೂ ಮಗು ಆದಾಗಲೂ ಇದೇ ಪರಿಸ್ಥಿತಿ. ಒಂದು ಐದು ತಿಂಗಳು ಆರು ತಿಂಗಳು ಅಷ್ಟೇ ಅಲ್ಲಿರ್ತಾಳೆ, ಆಮೇಲೆ ಜೀವನ ಪೂರ ಇಲ್ಲಿರ್ಬೇಕು, ಲೈಫ್ ಲಾಂಗ್.
ಒಂದು ವರ್ಷ ನಾನು ಹೆಂಗೆ ಒಂಬತ್ತು ತಿಂಗಳು ಕಳಿಸ್ತೀನಿ ಹಂಗೆ ಅವಳು ಒಂಬತ್ತು ತಿಂಗಳು.
ಹಾಂ, ಒಂಬತ್ತು ತಿಂಗಳು ಮಾಡ್ಕೊ ಬರೋದಂತೆ,
ಇಲ್ಲಾಂದರೆ ಆಪರೇಷನ್ ಮಾಡಿ ಕಳಿಸ್ತೀನಿ, ಅದು ಯಾವ್ದೋ ಅನುಕೂಲ.
ಒಂಬತ್ತು ತಿಂಗಳ ತನಕ ಇರ್ತಾಳೆ. ನಾಮಕರಣ ನಾಮಕರಣ ಮುಗಿಸ್ಕೊಂಡು.
ನನ್ನ ಜೀವನ
ಸ್ಕೂಲಿಗೆ ಸೇರಿಸ್ಬಿಟ್ಟೆ ಬಂದ್ಬಿಡ್ತೀನಿ.
ಅಂಗನವಾಡಿ.
ಗಾಯ್ಸ್ ಫೈನಲಿ ಎತ್ಕೊಂಡು ಹೋಯ್ತಿದ್ದೀವಿ, ನೋಡ್ಬೋದು ಎಲ್ಲ ಮಲಿಕೊಂಬಿಟ್ಟವ್ರೆ. ನಡಿಯ ಬೇಗ. ಹ್ಞೂ
ಕತ್ಲೆಯಲ್ಲಿ ನಡೆಯಬೇಕ ನಡೆಯಬೇಕಂದ್ರೆ ಬಿಟ್ಬಿಟ್ರೆ ಏನು ಮಾಡಿ?
ಏನಾಗಲ್ಲ, ಅಭ್ಯಾಸ ಇಲ್ವಾ ನಿಂಗೆ?
ಇಲ್ಲ, ಎರಡು ಗಂಟೆ ರಾತ್ರಿ ಚಂದಮಾಮ ಕಾಣಿಸ್ತಾ
ಗಾಯ್ ಎಲ್ಲಿ ಕಾಣಿಸ್ತಾ ನಂಗೆ?
ಅಲ್ಲಿ ಅಲ್ಲಿ ಕಾಂಪೌಂಡ್
ಕಾಂಪೌಂಡ್ ಕಾಣಿಸ್ತಾ ಇದೆ, ನಡಿ. ಹೇ ಚಂದ ಮಾಮ ನೋಡ್ತೀವಿ ಎರಡೂವರೆಗೆ ನಡಿ. ಗೈಸ್ ನಾನು ನಿಮಗೆ ರೂಮ್ಗೆ ಹೋದ್ಮೇಲೆ ಸಿಗ್ತೀನಿ.
ಬಿಟ್ಬಿಟ್ಟು ತಿಂತ ತಿಂತ ಸಿಕ್
ಗಾಯ್ಸ್ ಇವಾಗ ಫೈನಲಿ ರೂಮಿಗೆ ಬಂದಿದ್ದೀವಿ. ನನಗಂತೂ ನಿದ್ದೆ ಫುಲ್ ಬತ್ತೈತೆ. ಇವಾಗ ಇವಳಿಗೆ ನಿದ್ದೆ ಬರ್ತಿಲ್ಲ, ಸೊ ನನಗೂ ಸಹ ನಿದ್ದೆ ಮಾಡೋಕೆ ಬಿಡಲ್ಲ.
ನಂಗೆ ನಿದ್ದೆ ಬರ್ತಿಲ್ಲ.
ಇವ್ಳ ಅವಸ್ಥೆ ನೋಡ್ರಿ, ಎಂಟು ತಿಂಗಳು ನಡೀತಾ ಇದೆ. ನೋಡಿದ್ರೆ ಎಂಟು ತಿಂಗಳಲ್ಲಿ ಅವಳು ಪ್ರೆಗ್ನೆಂಟ್ ಅಂತಾನೆ ಗೊತ್ತಾಗಲ್ಲ. ನೋಡ್ರಿ ಅಲ್ಲಿ ಸೈಡ್ ಒಂದ್ ಸೈಡ್ ತಗೋ ನೋಡ್ರಿ, ಸ್ವಲ್ಪನೇ ಸ್ವಲ್ಪ ಆಯ್ತಾ ಇದೆ ಅಷ್ಟೇ, ಏನೇ ಇಲ್ಲ ಅವಳಿಗೆ.
ಹ್ಞೂ ಒಂದು
ಇವಳಿಗೆ ಇವಳು ತಿಂದು ಆಮೇಲೆ ಮಲ್ಕೊಳ್ಳೋ ತನಕ ಇವತ್ತು ನಿದ್ದೆ ಇಲ್ಲ.
ಫಸ್ಟ್ ಇದೊಂದು ಲೋಟ ಹಾಲು ಕುಡಿದು, ನಂಗೆ ಹಾಲು ಕುಡಿದು ಸಮಾಧಾನ ಆಗಿ ಅಂಬಲಿ ಆರಿ ಆರಿ ಅರ್ಧ ಅರ್ಧ ಗಂಟೆ ಬಿಟ್ಬಿಟ್ಟು ಅಂಬಲಿ ಕುಡ್ಕೊಂಡು ನಂಗೆ ನಿದ್ದೆ ಬರಲಿಲ್ಲ ಅಂದರೆ ನೀವು ಸಾಂಗ್ ಆಡಿ ಸಾಂಗ್ ಆಡಿ ನಾನು ಮಲ್ಸ್ಬೇಕು.
ಹ್ಞೂ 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 ಆಲ್ರೆಡಿ ಎರಡೂವರೆ ಹತ್ತತ್ರ ಆಗೈತೆ. ಹ್ಞೂ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಎದ್ದಿದ್ದು ಬೇಗ, ಏನಕ್ಕೆ ಅಂದರೆ ವರ್ಕ್ ತುಂಬ ಇತ್ತು, ಅದಕ್ಕೋಸ್ಕರ ವರ್ಕಿಗೆ ಹೋಗೋದಕ್ಕೆ ಬೇಗ ಎದ್ಬಿಟ್ಟೆ. ಮತ್ತು ಇವಾಗ ನಿದ್ದೆ ಫುಲ್ ಬರ್ತೈತೆ, ಏನು ಮಾಡಬೇಕಂತ ಗೊತ್ತಾಯ್ತಲ್ಲ.
ಮುದ್ದು ನಿಮ್ಗೆ ಇವಾಗ ಏನು ಅನಿಸುತ್ತೆ? ನಾನು ಪದೇ ಪದೇ ಈ ಥರ ನಾನು ಮಧ್ಯರಾತ್ರಿ ಎಲ್ಲ ಎದ್ದೇಳಿಸ್ತಿರ್ತೀನಿ, ನಂಗೆ ಅದು ತಿನ್ನಬೇಕು ಇದು ತಿನ್ಬೇಕಂತ ಹೇಳ್ತಾನೆ ಇರ್ತೀನಲ್ಲ, ನಿಮ್ಗೇನು ಅನಿಸುತ್ತೆ?
ಹ್ಞೂ ಹ್ಞೂ ತಿನ್ನು ಬೇಡ ಅನ್ನಲ್ಲ, ಬೇಗನೆ ಮಾಡ್ಕೊಂಡು ರೂಮ್ ತಗೊಂಡು ಮಡಿಕೊಂಡ್ರೆ ನನಗೂ ನಿದ್ದೆ ಬರ್ತದೆ, ಅಂದರೆ ನಿದ್ದೆಯಿಂದ ಇದಾಗುತ್ತೆ. ಅದು ಬಿಟ್ಬಿಟ್ಟು ನೀನು ಹೊಟ್ಟೆ ಹಸ್ದಾಗ ಎರಡೂವರೆ ರಾತ್ರಿಲಿ ಕೆಳಗಡೆ ಹೋಗಿ ಮಾಡ್ಕೊಳ್ಳೋ ಅಂಥದ್ದು ಏನೈತೆ?
ಹೊಟ್ಟೆ ಹಸು.
ಅಲ್ಲ, ಇಷ್ಟು ದಿನ ನೀನು ಮಾಡ್ಕೊಂಡು ಮಾಡ್ಕೊಂಡು ತಗೊಂಡು ಮಡಗ್ತಿದ್ದೆ ತಾನೆ, ಇವತ್ತೇನಕ್ಕೆ ಹಿಂಗೆ ಮಾಡಿದೆ?
ಕಾಲು ಊದ್ಕೊಬಿಟ್ಟಿತ್ತಲ್ಲ.
ಕಾಲು ಎವೆ ಊದ್ಕೊಂಬಿಟ್ಟಿತ್ತು ಆ್ಯಕ್ಚುಲಿ ಇವತ್ತು ಇವಳ್ದು. ಅದಕ್ಕೆ ಆಗಲಿಲ್ಲ. ಆಮೇಲೆ ಬಿಗ್ ಬಾಸ್ ನೋಡ್ತಾ ಕೂತ್ಕೊಂಡ್ಬಿಟ್ಟಿದ್ಲು.
ಬಿಗ್ ಬಾಸ್ ನೋಡ್ಕೊಂಡು ಕುತ್ಕೊಂಡಿದ್ಲ ಅನ್ನೋ ವರ್ಡ್ ಮಾತ್ರ ಮಿಸ್ ಮಾಡಿದೆ. ಪದೇ ಪದೇ ಹೇಳ್ತೀರಾ, ಎಲ್ಲರೂ ಇವಾಗ ನೋಡ್ತಿರೋದೇ ಪ್ರೆಸೆಂಟ್ ಆಗಿ ಬಿಗ್ ಬಾಸ್.
ಅದೊಂದೇ ಶೋ, ಇನ್ನೊಂದು ತ್ರೀ ವೀಕ್ಸ್ ಐತೆ, ಅದಾದಮೇಲೆ ಏನು ಶೋ ಇಲ್ಲ.
ಹ್ಞೂ ತ್ರೀ ವೀಕ್ಸ್ ಇದೆ. ಹೆಂಗೋ ನನ್ನ pregnancy journey ನ ನಾನು ಬಿಗ್ ಬಾಸ್ ನೋಡ್ಕೊಂಡು ನೋಡ್ಕೊಂಡೇ ಕಳ್ತಿದ್ದೀನಿ ಅರ್ಧ.
ಒಂದು ಇವ್ರ ಬಾಸ್ ಜೈಲಲ್ಲಿ ಹೋಗಿದ್ದು, ಅದೊಂದು ತ್ರೀ ಮಂತ್ಸ್ ಹೆಂಗೆ ಕಳೆದೋಯ್ತು.
ಹ್ಞೂ
ಅದಾಗಿ ಬಿಗ್ ಬಾಸ್ ಶುರು ಆಯಿತು. ಸೊ ಅದಾಗಿ ಮೂರು ತಿಂಗಳು ಹೆಂಗೋ ಕಳೆದೋಯ್ತು, ಆರು ತಿಂಗಳು ಹೆಂಗೋ ಕಳೆದೋಯ್ತು, ಎರಡು ತಿಂಗಳು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಕಳ್ಕೊಂಡೇ ಬಿಟ್ಟವಳೆ.
ನಿಮ್ಗೆ ಏನು ಅನ್ಸುತ್ತೆ, ನಮ್ಗೆ ಯಾವ ಮಗು ಆಗ್ಬೋದು, ಯಾವಾಗ delivery ಆಗ್ಬೋದು, ಒಂಬತ್ತು ತಿಂಗಳಾದ್ಮೇಲೆ ಆಗುತ್ತಾ, ಎಂಟು ತಿಂಗಳು ನಡೀತಾ ಇರ್ಬೇಕಾದ್ರೆ ಆಗುತ್ತಾ, ಏನು ಅನ್ಸುತ್ತೆ?
ಆ್ಯಕ್ಚು ಏನು ಅನ್ಸುತ್ತೆ ಅಂತಂದರೆ ನನಗೆ ನಿನಗೆ ನೋಡಿದ್ರೆ ಹೊಟ್ಟೆನೇ ಇಲ್ಲ, ನೀನು ಪ್ರೆಗ್ನೆಂಟೇ ಅಲ್ಲ ಅನ್ಸುತ್ತೆ ನನಗೆ. ಅದೇ ಮೇಯ್ನ್ ಇರೋದು.
ಡಾಕ್ಟರ್ ಚೆಕಪ್ಸ್ ಎಲ್ಲ ಮಾಡ್ಸಿದ್ದೀನಿ, ಸ್ಕ್ಯಾನಿಂಗ್
ಅಲ್ಲ, ನೀನು ಸ್ಕ್ಯಾನಿಂಗ್ ಮಾಡಿಸಿದೆ ಎಲ್ಲ ಓಕೆ, ನೋಡಿದ್ರೆ ನೀನು ಆ್ಯಕ್ಚುಲಿ ಅಂದರೆ ಇವಳು ಲೂಸ್ ಟೀ ಶರ್ಟ್ಗಳು ಹಾಕೋತಲ್ಲ, ಹಾಗಾಗಿ ಇವಳಿಗೆ ಹೊಟ್ಟೆನೇ ಇಲ್ಲ ಅಂತ ಎಲ್ಲರೂ ಸಹ ಜಡ್ಜ್ ಮಾಡ್ತಾರೆ. ಅದೇ ಇವತ್ತು ಅದೇ ಯಾವತ್ತೊಂದು ರೀಲ್ಸ್ ಮಾಡ್ಬೇಕಾದ್ರೆ ಒಂದು ಸಲ ಸ್ಯಾರಿ ಹಾಕಿದ್ಲು. ಸ್ಯಾರಿ ಹಾಕಿದಾಗ ಹೆಂಗೆ ಕಾಣಿಸ್ತಾಳೆ ಗೊತ್ತಾಗಾಯ್ತು, ಚೆನ್ನಾಗೇ ಕಾಣಿಸಲ್ಲ ಇವಳು. ಆ್ಯಕ್ಚುಲಿ ಇವಳು ಆ್ಯಕ್ಚುಲಿ ನಿಜ ಹೇಳ್ತೀನಿ, ಇವಳು ಸ್ಯಾರಿ ಹಾಕ್ದಾಗ್ಲೇ ನಾನು ಇಷ್ಟಪಟ್ಟಿದ್ದು.
ಅಂದ್ರೆ
ಅದು ಯಾವಾಗ ಅಂತ ನೋಡ್ತೀನಿ, ತೋರಿಸ್ತೀನಿ ರೀ. ಇದೊಂದು ಫೋಟೋ ಐತೆ ನೋಡ್ರಿ. ಈ ಫೋಟೋದಲ್ಲಿ ಸ್ಯಾರಿ ಹಾಕೊಂಡ್ರೆ ಎಷ್ಟು ಸಖತ್ತಾಗಿ ಕಾಣ್ತಿದ್ದಾಳೆ ಅನ್ಕೊಂಡೆ ನಾನು ಇಷ್ಟಪಟ್ಟಿದ್ದೆ. ಆದ್ರೆ ಇವಾಗ ಅವಳು ಸ್ಯಾರಿ ಹಾಕೊಂಡ್ರೆ ಒಂದ್ ಚೂರು ಚೆನ್ನಾಗಿ ಕಾಣಿಸಲ್ಲ. ಸೊ ಇವಾಗ ನಿನ್ನ ನಾನು ಇಷ್ಟು ದಿನ ಬರೀ ಟೀ ಶರ್ಟು ಪ್ಯಾಂಟಲ್ಲೇ ನೋಡ್ಬಿಟ್ಟು ಸಡನ್ ಆಗಿ ನೀನು ಇವಾಗ ಸ್ಯಾರಿ ಕನ್ವರ್ಟ್ ಆಯ್ತು ಅಂತಂದ್ರೆ ನಿಜ ಹೇಳ್ತೀನಿ, ನನ್ಗಂತೂ ಒಂಚೂರು ಇಷ್ಟ ಇಲ್ಲ.
ಹ್ಮ್ ಇಷ್ಟ ಇಲ್ಲ ಅಂದ್ರೆ ಎಲ್ಲರೂ ಅಷ್ಟೇ, ಅವ್ರು ಪ್ರೆಗ್ನೆಂಟ್ ಆಗಿರ್ಬೇಕಾದ್ರೆ ವೇರಿಯೇಷನ್ ಆಗುತ್ತೆ, ಹೊಟ್ಟೆ ಬರುತ್ತೆ, ಹೊಟ್ಟೆ ಬಂದಾಗ ಸ್ಯಾರಿ ಉಟ್ಕೊಂಡ್ರೆ ಎಲ್ಲರೂ ಚೆನ್ನಾಗಿ ಕಾಣಿಸಲ್ಲ.
ಅದಕ್ಕೋಸ್ಕರ ನೀ ಸ್ಯಾರಿನ ಹಾಕೋಬೇಡ ಗುರು, ನೀನು ಆರಾಮಾಗಿ ಟೀ ಶರ್ಟು ಪ್ಯಾಂಟ್ ಹಾಕೋಬೇಕಾರೆ. ಆಯ್ತು ಬೇಗ ಕುಡಿಯಮ್ಮ, ಟೈಮ್ ಆಯ್ತು, ಮಲ್ಕೊಳ್ಳೋಣ.
ನೀವೇನೇ ಮಾಡಿದ್ರು ನಂಗೆ ನಿದ್ದೆ ಬಂದಾಗಲೇ ನಾನು ಮಲ್ಕೊಳ್ಳೋದು, ನೆಮ್ಮದಿಯಾಗಿ ಹಾಲು ಕುಡಿಯೋಕ್ಕಾದ್ರೂ. ಅದು ನಾನು ಹಿಂಗೆ ಪದೇ ಪದೇ ಎದುರಿಸ್ತಿರ್ತೀನಲ್ಲ, ನನಗೆ ಯಾರಾದ್ರು ನಿದ್ದೆ ಬರ್ತಿರ್ಬೇಕಾದ್ರೆ ಹಿಂಗೆ ಪದೇ ಪದೇ ಎದುರಿಸಿದ್ರೆ ಫುಲ್ ಕೋಪ ಇರಿಟೇಷನ್ ಅನಿಸುತ್ತೆ.
ಏನು? ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಯಾವ ಥರ ಫೀಲ್ ಆಗುತ್ತೆ ಆನೆಸ್ಟಾಗಿ ಹೇಳು.
ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಕೋಪ ಗೀಪ ಬರುತ್ತೆ ಇಲ್ಲ ಅಂತಲ್ಲ. ಏನಕ್ಕೆ ನಿದ್ದೆ ಹೋದಾಗ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ. ಬಟ್ ಆದರೆ ನನ್ನ ಕೋಪ ಅಂತೂ ಮಾಡ್ಕೊಳಕ್ಕೆ ಹೋಗಲ್ಲ. ಏನಕ್ಕೆ ಅಂತಂದರೆ ನೀನು ನೀನು ಆ ಥರ ಪ್ರೆಸೆಂಟ್ಲಿ ಇವಾಗ ನಿನ್ನಿರೋ ಸಿಚುವೇಶನ್ನು ತುಂಬ ಕಷ್ಟ ಇದೆ. ಅದಕ್ಕೋಸ್ಕರ ನಾನು ಕೋಪ ಗೀಪ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ. ನೀನು ಏನೇ ಕೇಳಿದ್ರು ನಾನು ಮಾಡ್ಕೊಡ್ತೀನಿ, ನನ್ನ ಕೈಲಿ ಮಾಡಿದ್ರೆ ನಿನ್ನ ಜೊತೆ ಸಪೋರ್ಟಿವ್ ಆಗಿರ್ತೀನಿ, ತಲೆನೇ ಕೆಡ್ಸ್ಕೊಬೇಡ. ನೀವಿಬ್ರು ಅಂದರೆ ನೀನು ಮತ್ತೆ ಮಗು ಚೆನ್ನಾಗಿತ್ತು ಅಂತಂದರೆ ನಾನು ಖುಷಿಯಾಗಿರ್ತೀನಿ ಅಲ್ವಾ? ಅದಕ್ಕೋಸ್ಕರನೇ ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಅಲ್ಲ, ಯಾವಾಗ ಬೇಕಾದ್ರೂ ಎದ್ದೇಳ್ಸು, ಕಷ್ಟ ಆದ್ರೂ ಸರಿ ನಿನ್ನ ಜೊತೆ ಇರ್ತೀನಿ.
ಮತ್ತೆ ನಾನು ಯಾವಾಗಲೂ ವಾಶ್ರೂಮ್ಗೂ ಎದುರಿಸ್ತಾನೆ ಇರ್ತೀನಿ.
ವಾಶ್ರೂಮ್ಗೆ ಎದ್ದೇಳಿಸ್ತಾಳೆ ಗಾಯ್ಸ್, ಅರ್ಧ ಅರ್ಧ ಗಂಟೆ ಟೈಮ್ಗೂ ಎದ್ದೇಳಿಸ್ತಾಳೆ. ನಾನು ಏನು ಮಾಡಲಿ, ನಿದ್ದೆ ಗಂಟೆಯಲ್ಲಿ ಹೋಗ್ಬಿಟ್ಟು ಕೈ ಕೈ ಹಿಡ್ಕೊಂಡು ನಿಂತಿರ್ತೀನಿ. ಏನು ಮಾಡಲಿ ಹೇಳು?
ಅಂದರೆ ಏನನ್ಸುತ್ತೆ ಅಂದರೆ ನನಗೂ ಭಯ ಭಯ ಅನ್ಸ್ ಈಗ ಏಳು ತುಂಬಿ ಎಂಟು ನಡೀತಿರೋದ್ರಿಂದ ಏನೋ ಒಂಥರ ಕ್ಯೂರಿಯಸ್ ಆಗಿರುತ್ತೆ.
ಹ್ಞೂ
ಏನಾದರೂ ಒಂದು ಸ್ವಲ್ಪನೇ ಪೇಯ್ನ್ ಬಂದ್ಬಿಟ್ರೆ ಏನಕ್ಕೆ ಈ ಪೇಯ್ನ್ ಬಂತು, ಯಾಕೆ ಬಂತು, ಫಸ್ಟು ಮಗು ಅಲ್ವಾ, ನಮಗೇನು ಯಾವುದೇ ಥರ ಗೊತ್ತಿರಲ್ವಲ್ಲ, ಅವ್ರ ಹತ್ರ ಕೇಳಿ ನೋಡಿ ತಿಳ್ಕೊಂಡಿರೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಮ್ಗೇನು ಗೊತ್ತಿರುತ್ತಾ ಯಾವ ಪೇನ್ಗೆ ಏನಕ್ಕೆ ಅಂತ ಗೊತ್ತಿರಲ್ಲ. ಅದೊಂದು ಸ್ವಲ್ಪ ಪೇನ್ ಬಂದರೆ ಭಯ ಆಗುತ್ತೆ, ಅವಾಗ ಪದೇ ಪದೇ ಎದ್ದೇಳಿಸ್ತಿರ್ತೀನಿ. ಅವಾಗ ಪದೇ ಪದೇ ವಾಶ್ರೂಮ್ ಹೋಗ್ಬೇಕು, ಎದೇಳಿ ಎದೇಳಿ ಅಂತ ಎದ್ದೇಳಿಸ್ತೀನಿ.
ಏಕೆಂದರೆ ನಾನು ಸುಮಾರು ಡೆಲಿವರೀಸ್ ಕೇಸ್ ಅಂದರೆ ನಮ್ಮ ರಿಲೇಷನ್ಸ್ ಎಲ್ಲ ಕೇಳಿದ್ದೀನಿ, ಏಳು ತುಂಬಿ ನಡೆದಿರೋದಿದೆ, ಎಂಟು ತುಂಬಿ ನಡೆದಿರೋದಿದೆ. ಸೊ ಹಾಗಾಗಿನೇ ಯಾವ ಟೈಮಲ್ಲಿ ಏನೇನಂತ ಹೇಳೋಕ್ಕಾಗಲ್ಲ. ಈ ಟೈಮಲ್ಲಿ ಯಾರಾದರೂ ಒಬ್ಬರಾದರೂ ಇವಳ ಜೊತೆಲಿ ಇರಬೇಕು. ಇವಳು ಒಬ್ಬೊಬ್ಳನ್ನೇ ನಾನು ಕಳಿಸಲ್ಲ ಎಲ್ಲಿಗೂ. ಸೊ ಶಾಪ್ಗೆ ಹೋದರೆ ಇವಳು ಒಬ್ಬಳೇ ಇರ್ತಾಳೆ.
ಹ್ಞೂ ಶಾಪ್ಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಮುದ್ದು ನನಗೆ ಎದುರಿಸಿ, ನೀವೇ ನಾಳೆ ನೋಡ್ತಿರಲ್ಲ ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಆದರೆ, ಮಧ್ಯರಾತ್ರಿ ನಿದ್ದೆ ಬಂದು ಇಬ್ರು ಮಲ್ಕೊಂಡ್ರೆ ನಾಳೆ ಕಂಟಿನ್ಯೂ ಆದರೆ ನೀವೇ ನೋಡ್ತೀರಾ ಏನೇನು ಕೆಲಸ ಮಾಡಿಕೊಟ್ಬಿಟ್ಟು ನನ್ಗೆ ಹೋಗ್ತಾರೆ ಅಂತ ನೋಡ್ತೀರಾ.
ಆ್ಯಕ್ಚುಲಿ ನಾನು ನಿಜ ಹೇಳ್ತೀನಿ, ನಾನು ಸಿಂಗಲ್ ಆಗಿದ್ದಾಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಂಗಡಿ ತೆಗಿತಾ ಇದ್ದೆ. ಆಗ ಹನ್ನೊಂದು ಗಂಟೆ ಆಗ್ತೈತೆ ಅಂಗಡಿ ತೆಗಿಯೋದು. ಇವಳಿಗೆ ಬ ಇವಳಿಗೆ ಇವಳಿಗೆ ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಏನೇನು ರೋಟೀನ್ ಐತೆ ಎಲ್ಲಾನು ಆಗುತ್ತೆ.
Why because ನಾಳೆ ನೋಡ್ತೀರಾ.
ಅದ್ರ ಜೊತೆ ಇವಳಿಗೆ ಕನ್ವಿನ್ಸ್ ಅಂದರೆ ಏನಂತಾರೆ
ಮುದ್ದು ಕೆಲ್ಸಕ್ಕೆ ಬೇಗ ಹೋಗ್ಬಿಟ್ಟು ಬರ್ತೀನಿ, ಏನು ಬೇಡ, ನಾಳೆ ವಿಡಿಯೋ ಕಂಟಿನ್ಯೂ ಆದರೆ ನೀವೇ ನೋಡ್ತೀರಾ.
ಅಷ್ಟೇ. ನಾಳೆ ವೀಡಿಯೋ ಏನಾದರೂ ಅಕಸ್ಮಾತ್ ನಾವೇನೋ ಬೇಗ ಮಲ್ಕೊಂಡ್ದು ಅಂದರೆ ಸೊ ನಾಳೆ ವೀಡಿಯೋ ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂತಂದರೆ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ, ರಿಟರ್ನ್ ಹೇಳ್ತಾರೆ ಸುಮಾರು ಜನ ಇದು ಸ್ಕ್ರಿಪ್ಟೆಡು, ಸೊ ಮತ್ತೆ ರಾತ್ರಿ ಏನು ವೀಡಿಯೋ ಮಾಡ್ತಿಲ್ಲ ನೀವು ಅಂತೆಲ್ಲ ಹೇಳ್ತಾರೆ. ನಿಮ್ಗೆ ಎಕ್ಸಾಕ್ಟ್ಲಿ ಟೈಮ್ ತೋರಿಸ್ತೀನಿ ನೋಡ್ರಿ. ಎಲ್ಲಿ
ಸ್ಕ್ರಿಪ್ಟೆಡ್ ಅನ್ನೋದು ನಮ್ಮ ಫೇಸ್ಗಳು ನೋಡಿದ್ರೆ ನಿದ್ದೆ ಬಂತ ಹೇಳ್ತೈತೆ, ಆದರೂ ನಿದ್ದೆ ಬಂದಿಲ್ಲ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಹಂಗೆ ಜಾಸ್ತಿ ನೈಟ್ ಹೊತ್ತು ನೈಟ್ ಹೊತ್ತು ಜಾಸ್ತಿ ನಿದ್ದೆ ಬರಲ್ಲ.
ನೋಡಿ, ಎರಡು ಎರಡು ನಲ್ವತ್ತಾರು ಆಗೈತೆ.
ಪಾಪು ಮೂಮೆಂಟ್ಸು ಮಾರ್ನಿಂಗಿಂತ ನೈಟ್ ಹೊತ್ತು ಹೆವಿ ಜಾಸ್ತಿ ಇರುತ್ತೆ.
ನೈಟೇ ಜಾಸ್ತಿ ಇರುತ್ತೆ,
ನಮ್ಗೆ ನಿದ್ದೆ ಬತ್ತೈತೆ ಮಲ್ಕೋಬೇಕು ಅಂದಾಗಲೇ ಜಾಸ್ತಿ ಮೂಮೆಂಟ್, ಅವಾಗ ಮಲ್ಕೊಳ್ಳೋಕ್ಕಂತೂ ಆಗಲ್ಲ.
ಏನು ಮಾಡೋಕ್ಕಾಗಲ್ಲ ಗಾಯ್ಸ್. ಇದೆಲ್ಲ ಲೈಕ್ ಇನ್ನೊಂದು ತಿಂಗಳಿದೆ ಅಷ್ಟೇ, ಇನ್ನೊಂದು ತಿಂಗಳಲ್ಲಿ ಪಾಪು ಬರುತ್ತೆ
ವೇಕಪ್ ಕಾಲ್ ಇದ್ದಂಗೆ ಇದು. ಇನ್ನೊಂದು ತಿಂಗಳಿದೆ, ಇವಾಗಲೇ ರೋಟೀನ್ನ ಫಿಕ್ಸ್ ಮಾಡ್ಕೊಳ್ಳಿ, ನೈಟೆಲ್ಲ ಎಚ್ಚರಾಗಿರೋದು ಕಲೀರಿ.
ಅಂತ. ಅಲ್ಲಕ್ಕ ಮುದ್ದು ನಿಜ ಇಡು, ನೀ ಪಾಪು ಬಂದಾಗ ಪಾಪು ಜೊತೆ ಅಳ್ ಅಳ್ತಾ ಇದ್ದಾಗ ಏನು ಮಾಡ್ತೀಯ ನೀನು?
ಹ್ಞೂ ಹ್ಞೂ ಹ್ಞೂ
ಹ್ಞೂ
ನನ್ನ ಪಾಪಗೆ ನಾನು ಹೊಟ್ಟೆ ಒಳಗಡೆ ಇರಬೇಕಾದ್ರೆ ಹೇಳ್ಕೊಟ್ಟಿದ್ದೀನಿ, ಪಾಪು ನಿನಗೆ ಅಳ್ಬೇಕಾದ್ರೆ ನಾನು ಹನುಮಾನ್ ಚಾಲೀಸ್ ಹಾಕ್ತೀನಿ, ಅವಾಗ ಎಷ್ಟೇ ನಿಂಗೆ ಅಳು ಇದ್ರು ಎಷ್ಟೇ ನಿಂಗೆ ನಿದ್ದೆ ಬಂದಿಲ್ಲ ಅಂದರೂ ನೀನು ಮಲ್ಕೋಬೇಕು ಅಂತ ಹೇಳ್ಕೊಟ್ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ನೋಡೋಣ, ಎಲ್ಲರೂ ಹೇಳ್ತಾರಲ್ವ ಗರ್ಭದಲ್ಲಿ ಮಗು ತಾಯಿ ಹೇಳೋ ಪ್ರತಿಯೊಂದು ಮಾತನ್ನು ಕೇಳುತ್ತಂತ.
ಹ್ಞೂ
ಇದೊಂದು ಟೆಸ್ಟು ಅನ್ನೋದಕ್ಕಿಂತ ಟೆಸ್ಟ್ ಅನ್ನೋಕ್ಕಿಲ್ಲ, ಶ್ರೀಕೃಷ್ಣ ಪರಮಾತ್ಮಂದು ಉದಾಹರಣೆ ಇದೆ ಅಲ್ವಾ, ಅವಳ ತಂಗಿ ಪ್ರೆಗ್ನೆಂಟ್ ಆಗಿರ್ಬೇಕಾದ್ರೆ, ಅದಕ್ಕೆ ನಾವು ಟೆಸ್ಟ್ ಮಾಡೋಣ ಅಂತ.
ಹ್ಞೂ ನೋಡೋಣ. ಈ ವಿಡಿಯೋ ಸಾಕ್ಷಿ ಆಗಿರುತ್ತೆ. ಅವಳು ಮಧ್ಯರಾತ್ರಿ ಎದ್ದಾಗ ಮಗು ಎದ್ದೇಳ್ತದೆ ಇಲ್ವಾ?
ಹ್ಞೂ ಎದ್ದಾಗ ಮಧ್ಯರಾತ್ರಿ ಎದ್ದಾಗ ನಾನು ಅಳಲ್ಲ, ಅದು ಮಧ್ಯರಾತ್ರಿ ಎದ್ದೇಳೋದಿಲ್ಲ ಅಂತ ನಾನು ಹೇಳ್ತಿಲ್ಲ, ಎದ್ದೇಳುತ್ತೆ ಅಳುತ್ತೆ, ಜಾಸ್ತಿ ಕಿರಿಕಿರಿ ಮಾಡಿ ನಿದ್ದೆ ಅದಕ್ಕೆ ಮಾಡೋಕ್ಕಾಗ್ತಿಲ್ಲ ಅಂತ ಅಂದಾಗ ಹನುಮಾನ್ ಚಾಲೀಸ್ ಹೇಳ್ತೀನಿ, ಅವಾಗ ಮಗು ಮಲ್ಕೊಳ್ಳುತ್ತೆ.
ಮಗು ಯಾವುದೇ ಮಗು ಆದರೂ ಎದ್ದೇ ಎದ್ದು ಆಡ್ ಹ್ಞೂ ಹ್ಞೂ ಓಕೆ, ನೋಡೋಣ ನೋಡೋಣ.
ನೋಡೋಣ ಮಲ್ಕೊಳ್ಳುತ್ತೆ ಇಲ್ವೋ ಅನ್ನೋದೇ ಕ್ವಶನ್ ಮಾರ್ಕ್.
Question mark.
ಮಗು ಬಂದ್ಮೇಲೆ ಇದನ್ನ ನೋಡ್ಬೇಕು.
ಜಸ್ಟ್ ಇನ್ನೊಂದು ತಿಂಗಳಿದೆ ಅಷ್ಟೇ. ಜನವರಿ ಸೆವೆನ್ ಗಾಯ್ಸ್, ಇವತ್ತು ಜನವರಿ ಸೆವೆನ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ ಇವತ್ತು. ಓಕೆ, ಇನ್ನೇನು ಹೊಸ ವರ್ಷ ಆವಾಗಲೇ ಏಳು ದಿನ ಹೋಯ್ತಲ್ಲಿ.
ಸೆವೆನ್ ಆಗುತ್ತಾಗ್ಲೇ. ಹ್ಞೂ
ಓ ಯಪ್ಪೋ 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 ಗಾಯ್ಸ್, ನಂದು ಜನವರಿ ಟ್ವೆಲ್ ಬರ್ಡೇ. ಗಿಫ್ಟ್ ಕೊಡೋರು ಏನು ಬೇಕಾದ್ರೂ ಕೊಡ್ಬೋದು. ಹಾಂ, ನೀನೇನು ಕೊಡ್ತೀಯ ನಂಗೆ ಈ ಸಲ ಗಿಫ್ಟು?
ಪಾಪು.
ಪಾಪು ಇನ್ನೂ ಬರುತ್ತೆ, ಇನ್ನೊಂದು ತಿಂಗಳಿದೆ.
ಅದಕ್ಕೆ ಒಂದು ತಿಂಗ್ ನಿಮ್ಮ ಬರ್ತಡೇಗೋಸ್ಕರ ನಾನು ಒಂಬತ್ತು ತಿಂಗಳು ಏನೋ ಕಷ್ಟಪಟ್ಟು ಕೊಡ್ತಿರೋ ಗಿಫ್ಟೇ ನಿಮ್ಮ ಮಗು.
ಹ್ಞೂ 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 ಒಂದು ಲೋಟ ಹಾಲು ಕುಡಿಯೋಕೆ ಎಷ್ಟೊತ್ತು ಮಾಡ್ತಿದ್ದೆ ನೋಡಿ ನೀನು.
ಖಾಲಿ ಮಾಡಿದ್ವಿ.
ಕುಡಿಯೋದಕ್ಕೆ ಎತ್ಕೊಂಡ್ವಿ, ಬಟ್ ಆದರೆ ತುಂಬ ಬಿಸಿ ಇದೆ, ಇವಾಗ ಆಗಲ್ಲ. ಇನ್ನು ಹೌದಾ, ಇನ್ನೂ ಸ್ವಲ್ಪ ಹೊತ್ತು ಆಗಬೇಕು.
ಮುಷ್ಬೇಡಿ, ನೀರು ಬಿಟ್ಕೊಳ್ಳಿ.
ಇನ್ನೂ ಸ್ವಲ್ಪ ಹೊತ್ತು ಆದಮೇಲೆ ಅಂಬ್ಲಿ ಕುಡಿಬೇಕು. ಈಗ ಸದ್ಯಕ್ಕಿಲ್ಲ ಮಡಗಿರ್ತೀನಿ. ಅರ್ಧ ಮುಚ್ಲಾ?
ಬೇಡ, ಆರ್ ಆ ಬೇಗ ಆಗುತ್ತೆ.
ಮುಚ್ಚೋದೇ ಬೇಡವಾ?
ಮುಚ್ಚಿಲ್ಲ ಅಂದ್ರೆ ಕುಡಿತೀನಿ ನಮ್ಮಲ್ಲಿ.
ಈಗ ಸ್ವಲ್ಪ ಹೊತ್ತಾದ್ರೂ ರೆಸ್ಟ್ ಮಾಡೋಣ. ಒಂದು ಅರ್ಧ ಗಂಟೆ ಆದಮೇಲೆ ಅಲಾರಾಮ್ ಇಟ್ಕೊಂಡಿರ್ತೀವಿ, ಆಮೇಲೆ ಎತ್ಕೊಂಡು ನಾವು ಅಂಬ್ಲಿ ಕುಡಿತೀವಿ ಗಾಯ್ಸ್.
ಅರ್ಧ ಗಂಟೆ ಆದ್ಮೇಲೆ ಅಲಾರಾಮೇ ಬೇಡ, ನಾನೇ ಅಲಾರಾಮ್ ಥರ ಎದ್ದೇಳಿಸ್ತಿರ್ತೀನಿ.
ಆಯಿತು, ಅರ್ಧ ಗಂಟೆ ಆದ ಕಣ್ಣು ಮುಚ್ಕೊಳ್ಳೋಣ ಬಾ ಮುದ್ದು. Good night, good night, good night, good night.
ಸರಿ ಗೈಸ್, ಇವಾಗ ನಿದ್ದೆ ಬಂದರೆ ನಿದ್ದೆ ಮಾಡ್ತೀವಿ, ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ.
Good morning. Actually time ಬಂದು ಒಂಬತ್ತುವರೆ ಹತ್ತತ್ರ ಆಗಿದೆ. ಎದ್ದಿದ್ದು ಬಂದು ಒಂಬತ್ತು ಗಂಟೆಗೆ. ಏನಕ್ಕೆ ಅಂತಂದರೆ ನಿನ್ನೆ ನೈಟ್ ನಿದ್ದೆ ಬಂದಿಲ್ಲ. ಸೊ ನಿನ್ನೆ ನೈಟ್ ನಿದ್ದೆ ಮಾಡೋಕ್ಕಾಗಲಿಲ್ವಲ್ಲ, ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ ಎದ್ದಿದ್ದು ಲೇಟ್ ಆಯಿತು. ಈಗ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ನನ್ನ ಮುದ್ದು ಮಗ ತಿಂಡಿ ತೊಗೊಂಬರ್ಬೇಕು. ಅದಕ್ಕೂ ಮುಂಚೆ ನನ್ನ ಮುದ್ದು ಮಗ ಕೆಲಸ ಏನಂತಂದ್ರೆ ಕಾಲೆಲ್ಲ ಒತ್ತಿ ನೀಟಾಗಿ ಹೊಟ್ಟೆ ಎಲ್ಲ ಮಸಾಜ್ ಮಾಡಿ ಬೆನ್ನಂಕಿ ಹೋಗ್ಬೇಕು. ಎಲ್ಲ ಆಲ್ರೆಡಿ ಆಗಿದೆ. ಇವಾಗ ಹೋಗ್ಬಿಟ್ಟು ತಿಂಡಿ ತಗೊಂಬಂದು ಇಬ್ಬರು ಒಟ್ಟಿಗೆ ಕುತ್ಕೊಂಡ್ ಮಾಡ್ಕೊಂಡು ಆಮೇಲೆ ನಾನು ಶಾಪ್ಗೆ ಹೋಗ್ತೀನಿ. ರುಕೋ ಜರ ಸಪೋರ್ಟ್ ತಿಂಡಿನೂ ತಗೊಂಬಂದಾಯ್ತು. ತಿಂಡಿ ತಿಂತಾ ಇದ್ದಾಳೆ, ನಾನು ತಿನ್ಬೇಕು. ಆ್ಯಕ್ಚುಲಿ ಮಧ್ಯರಾತ್ರಿ ಎರಡೂವರೆಗೆ ಇತ್ತು, ಅಂಬ್ಲಿ ಮಾಡ್ಕೊಂಡ್ಲಲ್ವಾ, ಒಂದೆರಡು ಮೂರು ಸ್ಪೂನ್ ತಿಂದಂದ್ರೆ ಅಷ್ಟೇ ಗುರು. ಅದಾದ್ಮೇಲೆ ತಿಂದೇ ಇಲ್ಲ ಇವಳು. ಹೆಂಗ್ ಬೇಕು ಹಂಗೆ ಮಾಡ್ಕೊಂಡು ನೋಡ್ರಿ. ಖುಷಿಗೆ ಏನಕ್ಕೆ ಮಾಡ್ಕೋಬೇಕು ನೀನು?
ನಂಗೆಲ್ಲ ತಿನ್ಬೇಕು ಅನ್ಸುತ್ತೆ, ಏನೋ ತಿನ್ನೋಕ್ಕಾಗಲ್ಲ.
ಅದು ಮಧ್ಯರಾತ್ರಿ ನಿದ್ದೆ ಕೆಡ್ಸ್ಬಿಟ್ಟು ಮಾಡ್ಕೊಂಡು ಅದೇನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಥರ ಮಾಮೂಲಿ ಬಾಡಿ ಅಲ್ಲ ಅವ್ರದ್ದು. ಇವಾಗ ಒಂದ್ಸಲ ಸ್ವಿನ್ ಏನದು ಮೂಡ್ ಸ್ವಿಂಗ್ಸ್ ಆಗ್ತಾ ಇರ್ತದೆ.
ಫ್ರೆಂಡ್ಸ್,
ಸೊ ಹಾಗಾಗಿ ಅವ್ರಿಗೆ ನಾವು ಹೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ವೇಸ್ಟ್ ಆಗುತ್ತೆ. ಓಕೆ, ನಾನು ನಿಮಗೆ ತಿಂಡಿ ಮಾಡ್ಕೊಂಡು ಸಿಗ್ತೀನಿ. ಓಕೆ, ಬಾಯ್. ಹೋಗಿ ಬರ್ತೀನಿ ಆಯಿತಾ, ಬಾಯ್ ಬಾಯ್.
ಬಾಯ್.
ಅಂತೂ ಇಂತೂ ಫೈನಲಿ ಹನ್ನೊಂದು ಗಂಟೆಗೆ ಅಂಗಡಿಗೆ ಹೋಗ್ತಿದ್ದೀನಿ. ಇವಳೆಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು
ಹಾಲು ಕಾಯಿಸ್ಕೊತ್ಬಿಟ್ಟು
ಹ್ಞೂ ತಿಂಡಿ ತಿನ್ನಿಸ್ಬಿಟ್ಟು, ತಿಂಡಿ ತಿನ್ನಿಸ್ಲಿಲ್ಲ ಇವತ್ತು, ಇವಳೇ ತಿನ್ಕೊಳ್ಳೋ ಟೈಮ್ ಹೋಗಿತ್ತು ಅಂತ. ಸರಿ ಆಯಿತು, ಓಕೆ, ಹುಷಾರು, ರೆಸ್ಟ್ ಮಾಡು, ಮಧ್ಯಾಹ್ನ ಟೈಮ್ ಟೈಮ್ ಊಟ ಮಾಡ್ಕೊ.
ಬಾಯ್ ಮುದ್ದು. ಹ್ಞೂ ಹ್ಞೂ
ಸಂಜೆ ಬರ್ತೀನಿ ಬೇಗ. Okay, tata, bye bye. Guys, ಇವಾಗ ಅಂತೂ ಇಂತೂ ಶಾಪ್ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಇವಳು ಇಲ್ಲೇ ಎಲ್ಲ ಸೈಡಲ್ಲಿ ನಿಂತಿರ್ತಾಳೆ ಎದುರ್ಸಕ್ಕೆ ಅಂದ್ಬಿಟ್ಟು, ಅದೇ ಮಲ್ಕೊಂಬಿಟ್ಟಾಳೆ ಪಾಪ. ಆ್ಯಕ್ಚುಲಿ ಅವಳಿಗೆ ಇವಾಗ ಏಯ್ಟ್ ಮಂತ್ಸ್ ರನ್ನಿಂಗ್ ಆಯ್ತಿದೆಯಲ್ಲ, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ತಲೆ ಸುತ್ತುತ್ತಾ ಇದೆ. ಅದಕ್ಕೋಸ್ಕರನೇ ಮಲ್ಕೊಂಬಿಟ್ಟಿದ್ದಾಳೆ. ಎದ್ದೇಳ್ಸೋಣ ಅವಳಿಗೆ. ಮುದ್ದು ಮುದ್ದು ಮುದ್ದುಮ್ಮ, ಓನತ್ತಡ. ಹ್ಞೂ ಏನಾಯಿತು? ತಲೆ ಸುತ್ತುತ್ತಿದ್ಯಾ? ಊಟ ಮಾಡ್ದಿಲ್ಲ?
ತಿನ್ನ.
ಗೈಸ್, ಇವಾಗ ಅಂತ ಇಂತೊಳಗೆ ಎಚ್ಚರ ಮಾಡಿ ಒಂದು ಸ್ವಲ್ಪ ಮುದ್ದು ಮಾಡಿ ಇವಾಗ ಅವಳಿಗೆ ಚುರ್ಮುರಿ ತಿನ್ಬೇಕಂತೆ. ಅದಕ್ಕೆ ಬರ್ಬೇಕಾದ್ರೆ ಹೇಳಿದ್ಲು ಪುರಿ ತಗೊಬನ್ನಿ ಅಂತ. ಅದಕ್ಕೆ ಇವಾಗ ಇವಳು ನನಗೆ ಚುರ್ಮುರಿ ಮಾಡೋದಕ್ಕೆ ರೆಸಿಪಿ ಹೇಳ್ಕೊಡ್ತಾಳಂತೆ. ಆಯ್ತು ಹೇಳು ಮುದ್ದು, ಹೇಳು. ಹಾಂ ಹಾಂ
ಮಿಕ್ಸ್ಚರ್ ಇದೆ.
ಹ್ಞೂ ಎಷ್ಟು ನಿಂಗಿಂತ ಮುಂಚೆ ನನಗೆ ಗೊತ್ತು, ಹೋಗ ಚೆನ್ನಾಗಿ ಮಾಡ್ಕೊತೀನಿ ನಾನು. ಹಾಲ್ಗಿಲ್ಲೇನು ಬಿಡುವ?
ಬೇಕು.
ಇವಾಗಲೇ ಬೇಕಾ ಆಮೇಲೆ?
ಆಮೇಲೆ.
ಇಲ್ಲಿ ನೋಡ್ಬೋದು, ಎಲ್ಲನೂ ಸಹ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಬನ್ನಿ ಅದು ಫೈನಲಿ ಎಲ್ಲನೂ ಸಹ ಹಾಕಿದೆ. ಇವಾಗ ಕಡಲೆ ಪುರಿ ಹಾಕೋದು ಒಂದೇ ಬಾಕಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದೈತೆ. ಫೇವ್ರೇಟ್ ಚುರುಮುರಿ ರೆಡಿ.
ಭಯನ ಆಗೋಯ್ತು.
ಏಕೆ?
ಮುದ್ದು ಮಾ ಅಂದ ತಕ್ಷಣ ಆಹಾ, ಘಮ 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 ಅಂತೈತೆ.
ತಗೋ, ಟೇಸ್ಟ್ ನೋಡಿ ಹೆಂಗಿದೆ ಅಂತ. ಘಮ ಘಮ ಅಂದ್ರೆ ಟೇಸ್ಟ್ ನೋಡಿ ಹೆಂಗೈತೆ ಅಂತ ಹೋಗ್ಲಿ.
ಹ್ಮ್.
ಚೆನ್ನಾಯ್ತಾ?
ಹ್ಮ್, ಸೂಪರ್.
ಗಾಯ್ಸ್, ಅಂತ ಅಂತ ಇವಳು ಒಪ್ಪಿಸ್ಬಿಟ್ಟೆ ಗಾಯ್ಸ್, ಚುರುಮುರಿ ತಿನ್ಬಿಟ್ಟು.
ಹ್ಮ್ ಚುರುಮುರಿ ಅಲ್ಲಿ ಇಟ್ಟರೆ ಮಾತ್ರ.
ನನಗೆ ಗೊತ್ತಿಲ್ಲ ನಾನು ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ.
ನಾನು ಇಷ್ಟು ಚೆನ್ನಾಗಿ ಮಾಡ್ತಿರ್ಲಿಲ್ಲ.
ಹ್ಞೂ ಅದು ನೀನು ಹೇಳಿರೋ ರೆಸಿಪಿ ಅಲ್ಲ ಇದು, ನಾನು ಮಾಡಿರೋ ರೆಸಿಪಿ ಇದು.
ಏನೇನು ಹಾಕಿದ್ರಿ?
ಏನು ನೀನು ಹೇಳೋದೆಲ್ಲ ಹಾಕಿದೆ, ಬಟ್ ನನ್ನ ಸ್ಟೈಲ ನಾನು ಮಾಡಿದೆ. ಗೈಸ್, ಆ್ಯಕ್ಚುಲಿ ನಾನು ಮಾಡಿಕೊಟ್ಟಿರೋ ಚುರುಮುರಿ ಸಖತ್ತಾಗಿತ್ತಂತೆ. ಅದಕ್ಕೆ ಇನ್ನೊಂದು ಸಲ ಕೇಳ್ತಾಳೆ, ಅದಕ್ಕೆ ಇನ್ನೊಂದು ಸಲನೂ ಸಹ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಾಲನ್ನು ಸಹ ಕಾಯಿಸ್ಕೊತಾ ಇದ್ದೀನಿ ಗಾಯ್ಸ್. ಬನ್ನಿ ಗೈಸ್, ಇವಾಗ ಫೈನಲಿ ಚುರುಮುರಿ ಗಿರ್ಮುರಿ ತಿನ್ಕೊಳತ್ತೆ. ಇವಾಗ ಟೈಮ್ ಬಂದು ಹತ್ತುವರೆ ಆಗಿದೆ. ಏನಂತಂದರೆ ಬಿಗ್ ಬಾಸ್ ನೋಡ್ತಿದ್ದಾಳೆ. ಸೊ ನನ್ನ ಹೆಂಡ್ತಿ ಊಟನೂ ಮಾಡ್ತಿದ್ದಾಳೆ. ಏನು ಮಾಡ್ತಿದ್ದೆ ಮುದ್ದು?
ಊಟ.
ಊಟ ಊಟ ಮಾಡ್ತಿದ್ದೆ ಗೊತ್ತಾ? ಅದ್ರಲ್ಲಿ ಏನು ಮಾಡ್ತಿದ್ಯಾ? ಟೊಮಾ ಟೊಮಾಟೊ ಟೊಮಾಟೊ ಗೊಜ್ಜು.
ಚಿತ್ರ ಟೊಮೊಟೊ ಗೊಜ್ಜು.
ವಿಡಿಯೋ ಇಷ್ಟಿತ್ತು, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು,
ಆ್ಯಂಡ್ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸ
ಸಬ್ಸ್ಕ್ರೈಬ್ ಮಾಡಬೇಕು.
love you all, take care, bye.